Hello my tarot bees, ಹೇಗಿದ್ದೀರಾ ಎಲ್ಲರೂ? I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ. ಸೊ ಇವತ್ತಿನ ಟಾಪಿಕ್ಕಲ್ಲಿ ನಾನು ನೀವು ಏನಾದರೂ ಲೈಕ್ soulmate ಕನೆಕ್ಷನಲ್ಲಿದ್ದೀರಾ, ಇಲ್ಲ ಟ್ವಿನ್ ಫ್ಲೇಮಲ್ಲಿದ್ದೀರಾ, ಇಲ್ಲ ಕಾರ್ಮಿಕ, ಇದು ಬರೀ ಟೆಂಪ್ರರಿ ರಿಲೇಷನ್ಶಿಪ್ಪಾ, ಸೊ ಇದ್ರ ಬಗ್ಗೆ ಚೆಕ್ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ಇದು ಪಿಕ್ ಗ್ರೂಪ್ ಆಗಿರುತ್ತೆ, ಇಲ್ಲ ಪಿಕ್ ಪೈಲ್ ಆಗಿರುತ್ತೆ. ಇಲ್ಲಿ ಎರಡು ಫಿಗರಿನ್ಸ್ನ ಇಟ್ಟಿದ್ದೀನಿ, ಒಂದು ಮೀಸೆ ಮಾಮ, ಇನ್ನೊಂದು ಲಿಪ್ಸ್ಟಿಕ್ ಆಂಟಿ. ಇದು ಆಲ್ರೆಡಿ ಒಂದ್ಸತಿ ನಾನು ಪಿಕಪ್ ಪೈಲ್ಗೆ ನಾನು ಇಟ್ಟಿದ್ದೆ. ಸೊ ಹಾಗಾಗಿ ಇವರಿಬ್ಬರನ್ನ ಇಟ್ಟಿದ್ದೀನಿ. ಅಕಸ್ಮಾತ್ ನೀವು ಮೇಲಾದರೆ ಇದನ್ನು ಚೂಸ್ ಮಾಡಿ, ಫೀಮೇಲ್ ಆದರೆ ಇದನ್ನ ಚೂಸ್ ಮಾಡಿ, ಇಲ್ಲ ಅಂತಂದರೆ ನಿಮಗೆ ಯಾವುದು ಇದು ಇವೆರಡರಲ್ಲಿ ತುಂಬ ಅಟ್ರಾಕ್ಟ್ ಮಾಡ್ತಿದೆ ಆ ಗ್ರೂಪ್ನ ಚೂಸ್ ಮಾಡಿ. ಇದು ಗ್ರೂಪ್ ಒನ್, ಇದು ಗ್ರೂಪ್ ಟು, ಓಕೆನಾ? ಸೊ ಮೀಸೆ ಇಷ್ಟ ಆದರೆ ಮೀಸೆ, ಲಿಪ್ಸ್ಟಿಕ್ ಇಷ್ಟ ಆದರೆ ಲಿಪ್ಸ್ಟಿಕ್, ಇವೆರಡರಲ್ಲಿ ಯಾವ್ದಾದ್ರು ಒಂದನ್ನು ನೀವು ಚೂಸ್ ಮಾಡ್ಕೊಳ್ಬೋದು, ಓಕೆನಾ? ಆ್ಯಂಡ್ ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಪ್ರತಿಯೊಬ್ಬರಿಗೂ ಅನ್ವಯಿಸುತ್ತೆ ಅಂತ ಹೇಳೋಕ್ಕಾಗಲ್ಲ. ಆ್ಯಂಡ್ ಆಲ್ಸೋ ಗ್ರೂಪ್ ಕೆಳಗಡೆ ನಾನು ಟೈಮ್ ಸ್ಟ್ಯಾಂಪ್ನ ಕೊಟ್ಟಿರ್ತೀನಿ, ಓಕೆನಾ? ಟೈಮ್ ಸ್ಟ್ಯಾಂಪ್ ಕೊಟ್ಟಿರ್ತೀನಿ ಗ್ರೂಪ್ ಒನ್ ಗ್ರೂಪ್ ಟೂಗೆ, ನೀವು ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊಳ್ಬೋದು. ಸೊ ಬೇಗ ಚೂಸ್ ಮಾಡಿ, ಯಾವ್ದು ಅಟ್ರಾಕ್ಟ್ ಮಾಡ್ತೀರ ಅದನ್ನ ಚೂಸ್ ಮಾಡಿ. I will start with a reading, ಓಕೆನಾ? ಸೊ ಗೈಸ್, ಗ್ರೂಪ್ ಒಂದು ರೀಡಿಂಗ್ ಸ್ಟಾರ್ಟ್ ಆಗ್ತದೆ. ಇಲ್ಲಿಟ್ಟಿದ್ದೀನಿ ನಿಮ್ಮ ಮೀಸೆ ಮಾಮನ. So will just start with a reading, ಜಾಸ್ತಿ ಡಿಲೇ ಮಾಡೋದಕ್ಕೆ ಹೋಗಲ್ಲ. ಸೊ ಇನ್ನು ಪ್ಲೀಸ್ ಹೇಳಿ ಈ ಒಂದು ರಿಲೇಷನ್ಶಿಪ್ ಅಥವಾ ಈ ಒಂದು ಕನೆಕ್ಷನ್ ಬಗ್ಗೆ. Please tell me about this connection, the nature of this connection, ಓಕೆನಾ? How you see them, ನೀವು ಯಾವ ರೀತಿ ನೋಡ್ತೀರಿ, how you perceive this person in your life, how they see you, how they perceive you in the connection, purpose of this connection, what's the purpose of this connection? ಈ ಒಂದು ಕನೆಕ್ಷನ್ ನಿಮ್ಮ ಲೈಫಲ್ಲಿ ಯಾಕಿದೆ? Okay, is there any karmic ties or past life influences? Karmic ties ಏನಾದರೂ ಇದೆಯಾ ರಿಲೇಷನ್ಶಿಪ್ಪಲ್ಲಿ? Okay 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 interesting. Soulmate potential. Is there a soul deep bond or spiritual alignment in this connection? Okay, so is this a short-term, long-term, or tra- transitional relationship? Is this a short-term, long-term, or transitional relationship?
Hmm. So lesson to learn, what you need to understand or grow from through this connection. Okay, so ಕಾರ್ಡ್ನೆಲ್ಲ ನಾನು ತೆಗ್ದೀನಿ. ಬಾಟಮ್ ಆಫ್ the ಡೆಕ್ಕಲ್ಲಿ the Ace of Pentacles ಇದೆ. Let's start with your. So overall ಆಗಿ ಹೇಳಬೇಕು ಅಂತಂದರೆ ನನಗಿದೊಂದು ಕಾರ್ಮಿಕ್ ರಿಲೇಷನ್ಶಿಪ್ ಥರ ಕಾಣಿಸ್ತಾ ಇದೆ. ಬಟ್ ನೀವು ಈ ಪರ್ಸನ್ನ ಲೈಕ್ ಎಮೋಷ್ನಲಿ ವಿಡ್ರಾನ್ ಅಥವಾ ಈ ಒಂದು ಪರ್ಸನ್ ಏನಿದ್ದಾರೆ ನಿಮ್ಮಿಂದ ದೂರ ಹೋಗ್ತಾ ಇದ್ದಾರೆ ಅಥವಾ ನಿಮ್ಮಿಂದ ದೂರ ಹೋಗಿರೋ ಥರ ಅನ್ನಿಸ್ತಾ ಇದೆ ನಿಮಗೆ, ಫೀಲ್ ಆಗ್ತಾ ಇದೆ. ಲೈಕ್ ಆ ಪರ್ಸನಿಂದ ಡಿಸ್ಟೆನ್ಸ್ ಫೀಲ್ ಆಗ್ತಾ ಇದೆ ನಿಮಗೆ, ಓಕೆನಾ? ಅವರು ಇವು ನಿಮ್ಮ ಒಂದು ಸಿಚುಯೇಷನಲ್ಲಿ ಆಗಿರ್ಬೋದು ಅಥವಾ ಒಂದು ಎಮೋಷ್ನಲ್ ಸಿಗ್ನಿಫಿಕೆನ್ಸ್ ಆಗಿರ್ಬೋದು, ಅದರಿಂದ ತುಂಬ ವಿಡ್ರಾ ಆಗಿದ್ದಾರೆ ಈ ಪರ್ಸನ್. ನೀವು ಅವರ ಲೈಫಲ್ಲಿ ಅಥವಾ ಅವರು ನಿಮ್ಮ ಲೈಫಲ್ಲಿ ಇರೋದನ್ನ ತುಂಬ ಒಂದು ಟೆಸ್ಟ್ ಮಾಡ್ತಾ ಇದ್ದೀರಾ. ಲೈಕ್ ಏನಕ್ಕಿದ್ದಾರೆ ಈ ಪರ್ಸನ್, ಏನಕ್ಕೆ ಬಂದಿದ್ದಾರೆ, even you are searching for the reason. ಈ ಪರ್ಸನ್ ನನ್ನ ಜೀವನದಲ್ಲಿ ಏನಕ್ಕೆ ಬಂದರು, ಇವ್ರಿಗೆ ನನ್ನ ಮೇಲೆ ಫೀಲಿಂಗ್ಸ್ ಇಲ್ಲ ಅಂತಂದರೆ ಯೂನಿವರ್ಸ್ ನನ್ನ ಕಡೆಗೆ ಏನಕ್ಕೆ ಕಳ್ಸಿದ್ರು ಅನ್ನೋ ಥರ ನಿಮ್ಗೆ ಇಲ್ಲಿ ಒಂದು ಡೌಟ್ ಕೂಡ ಕಾಣಿಸ್ತಾ ಇದೆ. ನಿಮ್ಮ ಪರ್ಸನ್ ಏನು ಒಂದು ಹಿಂದೆ ಬಿಟ್ಬಿಟ್ಟು ಅವ್ರ ಪಾಡಿಗೆ ಅವರು ಮುಂದೆ ಹೋಗ್ತಾ ಇದ್ದಾರೆ. ಲೈಕ್ ಈ ಒಂದು ಕನೆಕ್ಷನ್ನ ಕೂಡ ಅವ್ರು ಹಿಂದೆ ಬಿಟ್ಬಿಟ್ಟು ಅವ್ರ ಪಾಡಿಗೆ ಅವರು ಮೂವ್ ಆನ್ ಆಗ್ತಾ ಇದ್ದಾರೆ. ಸೊ ನಿಮ್ಗೆ ಅದು ಕ್ವಶನ್ಸ್ ಇದೆ, like why did they come, ನನ್ನ ಲೈಫಲ್ಲಿ ಏನಕ್ಕೆ ಎಂಟರ್ ಆದರು, ಯಾಕೆ ಬರಬೇಕಿತ್ತು ಅನ್ನೋದೊಂದು ನಿಮ್ಮ ಒಂದು ಮನಸ್ಸಲ್ಲಿದೆ. ಆದರೆ ಅವ್ರು ನಿಮ್ಮನ್ನ ಯಾವ ಥರ ನೋಡ್ತಾರೆ, ಒಂದು ಗಿವಿಂಗ್ ಅಂತಂದರೆ ನೀವು ಪ್ರತಿಯೊಂದನ್ನು ಅವ್ರಿಗೆ ಯಾವುದ್ರಲ್ಲೂ ಕೊರತೆ ಮಾಡಲ್ಲ, ಪ್ರತಿಯೊಂದನ್ನು ಪ್ರೊವೈಡ್ ಮಾಡ್ತೀರಾ, ತುಂಬ ಜನರಸ್ ಪರ್ಸನ್ ನೀವು. ಒಂದು ಎಲ್ಲದರಲ್ಲೂ ಬ್ಯಾಲೆನ್ಸ್ ಅನ್ನೋದು ಇದ್ದೇ ಇರುತ್ತೆ ನೀವು ಅಂತ ಬಂದಾಗ ಒಂದು ಸಿಚುಯೇಷನಲ್ಲಿ. ಅವ್ರಿಗೆ ನೀವು ತುಂಬ ಹೆಲ್ಪ್ ಮಾಡಿದ್ದೀರಾ, ತುಂಬ ಸಪೋರ್ಟ್ ಮಾಡಿದ್ದೀರಾ, ಎಮೋಷ್ನಲಿ ಆಗಿರ್ಬೋದು, ಫಿನಾನ್ಷಿಯಲಿ ಆಗಿರ್ಬೋದು, ಸ್ಪಿರಿಚುವಲಿ ಆಗಿರ್ಬೋದು, ನೀವು ಅವರಿಗೆ ತುಂಬಾ ಸಪೋರ್ಟ್ ಮಾಡಿದ್ದೀರಾ, ಈವನ್ ಹೆಲ್ಪ್ ಮಾಡಿದ್ದೀರಾ. ಸೊ ಇಲ್ಲೊಂದು ಒಂದು ಗಿವರ್ ಥರ ನೋಡ್ತಾ ಇದ್ದಾರೆ, ಅವ್ರನ್ನವರು ರಿಸೀವರ್ ಥರ ನೋಡ್ಕೊಂಡು, ಅಂತಂದರೆ ಅವ್ರನ್ನವರು ಇಸ್ಕೊಳ್ಳೋ ಥರ ನೋಡಿಕೊಂಡು ನಿಮ್ಮನ್ನು ಒಂದು ಕೊಡೋರ್ ಥರ ಇಲ್ಲಿ ಫೀಲ್ ಆಗ್ತಾ ಇದೆ ಅವ್ರಿಗೆ, ಓಕೆನಾ? ಈ ಒಂದು ಕನೆಕ್ಷನ್ ಪರ್ಪಸ್ ಏನು ಅಂತ ಅಂದರೆ, ನಿಮ್ಮ ಜೀವನದಲ್ಲಿ ಎಮೋಷ್ನಲ್ ಹೀಲಿಂಗ್ ನೆಸಸರಿ ಇತ್ತು ಅಂತಂದರೆ ಈ ಒಂದು ಪರ್ಸನ್ ಬರೋದಕ್ಕೂ ಮುಂಚೆನೇ ನೀವು ಎಮೋಷ್ನಲಿ ತುಂಬಾ ಬೇಜಾರಾಗಿದ್ರಿ, ತುಂಬ ಒಂದು ಡಿಪ್ರೆಷನ್ನಲ್ಲಿದ್ರಿ, ಏನೋ ಒಂದು ಬೇಜಾರಿತ್ತು, ಯಾವುದೋ ಒಂದು ರೀಸನ್ಸ್ಗಳಿಂದ ಈ ಪರ್ಸನ್ ಬರೋಕ್ಕೂ ಮುಂಚೆ ತುಂಬ ನಿಮ್ಮ ಮನಸ್ಸಲ್ಲಿ ನೋವಿತ್ತು. ಅದರಿಂದ ನೀವು ಹೀಲ್ ಆಗಬೇಕಿತ್ತು, ಆ ನೋವಿಂದ ನೀವು ಆಚೆ ಬರಬೇಕಿತ್ತು. ಇಲ್ಲಿ ನಿಮಗೆ ಏನು ಪಾಠ ಕಲಿಯೋಕ್ಕಿತ್ತು, ನಿಮ್ಮ ಜೀವನದಲ್ಲಿ ಆಗಿರೋ ಲಾಸ್ಗಳ ಬಗ್ಗೆ, ನೀವು ಕೊರಗ್ತಿರೋದ್ರ ಬಗ್ಗೆ, ನಿಮ್ಮ ಜೀವನದಲ್ಲಿ ಏನು ಉಳಿದಿದೆ ಅದನ್ನು ಅಪ್ರಿಷಿಯೇಟ್ ಮಾಡೋಕೆ ಇದೊಂದು ಪಾಠ. ಹೋಗಿದ್ದು ಹೋಯ್ತು, ಬಟ್ ಏನಿದೆ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಅನ್ನೋಕ್ಕೆ ಇದೊಂದು ಈ ಒಂದು ರಿಲೇಷನ್ಶಿಪ್ ನಿಮಗೆ ಪಾಠ ಆಗಿತ್ತು. ಈ ಒಂದು ರಿಲೇಷನ್ಶಿಪ್ಪಿನ ಪರ್ಪಸ್ ಅದಾಗಿತ್ತು.
What has gone, it's gone. ನಾವು ಕಳೆದು ಹೋಗಿರೋದ್ರ ಬಗ್ಗೆ ಮತ್ತೆ ವಾಪಸ್ ತರೋದಕ್ಕೂ ಆಗಲ್ಲ ಅಥವಾ ಅದನ್ನು ಸರಿ ಮಾಡೋದಕ್ಕೂ ಆಗಲ್ಲ ಅಲ್ವಾ? ಇವಾಗ ನೀವು ಪಾಸ್ಟಲ್ಲಿ ಹೋಗಿ ಏನಾದ್ರು ಚೇಂಜಸ್ ಮಾಡೋದಕ್ಕಾಗುತ್ತಾ? ಇಲ್ಲ. ಸೊ ಹಾಗಾಗಿ ಯೂನಿವರ್ಸ್ ನಿಮಗೆ ಈ ಒಂದು ಪರ್ಸನ್ ಅದಕ್ಕೆ ಕಳ್ಸಿರೋದು. ಏನು ಮತ್ತೆ ಮತ್ತೆ ಲೈಕ್ ಈ ಪರ್ಸನ್ ಬಂದಮೇಲೂ ಕೂಡ ನಿಮ್ಮ ಪಾಸ್ಟಲ್ಲಿ, ನಿಮ್ಮ ಲೈಫಲ್ಲಿ ಏನು ಆಗೋಗಿತ್ತು ಮತ್ತೆ ಅದೇ ಪ್ಯಾಟ್ರನಲ್ಲಿ ರಿಪೀಟ್ ಆಗಿದೆ. Because ನೀವು ಅದೊಂದು ಲೆಸನ್ ಕಲ್ತಿರ್ಲಿಲ್ಲ. ಸೊ ಹಾಗಾಗಿ ಈ ಪರ್ಸನ್ ಜೊತೆ ಮತ್ತೆ ಅದೊಂದು ಸೈಕಲ್ ಇನ್ನ ಮತ್ತೆ ಅದು ಉಳಿದಿತ್ತು, ಈಗಲೂ ಅದೇ ಉಳಿದಿದೆ. ಸೊ ನೀವು ಕಳೆದೋಗಿರೋದ್ರ ಬಗ್ಗೆ ಬೇಜಾರಾಗಬೇಡಿ. ಸಿ, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಪರ್ಸನ್ದು ಇಲ್ಲಿ ಕಳೆದು ಹೋಗಿದೆ, ಲೈಕ್ it's last. ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಹೊರತು ಇಲ್ಲಿ ಪಕ್ಕದಲ್ಲಿರೋದ್ರ ಬಗ್ಗೆ ಯೋಚನೆ ಮಾಡ್ತಿಲ್ಲ. ಇದು ಮಕ್ಕಳ ಬಿದ್ದಿದೆ ನೋಡಿ, ಇದ್ರದ್ದು ಇದ್ರ ಬ್ಯೂಟಿನ ನೋಡ್ತಿಲ್ಲ, ಬಟ್ ಇದ್ರದ್ದು ಔಟರ್ ಲೇಯರ್ನ ನೋಡ್ತಾ ಇದ್ದಾರೆ. ಸೊ ನಿಮಗೂ ಯೂನಿವರ್ಸ್ ಹೇಳ್ತಾ ಇರೋದು ಇದ್ರ ಮೇಲೆ ಕಾನ್ಸಂಟ್ರೇಷನ್ ಬೇಡ. ಇಲ್ಲಿ ನಿಮ್ಮ ಜೀವನದಲ್ಲಿ ಏನು ಉಳ್ಕೊಂಡಿದೆ, ನಿಮ್ಮ ಜೊತೆ ಯಾರಿದ್ದಾರೆ, ನಿಮ್ಮ ಸಪೋರ್ಟ್ ಯಾರು ಮಾಡ್ತಾ ಇದ್ದಾರೆ, ಅದು ಅವ್ರ ಬಗ್ಗೆ ಟೆನ್ಷನ್ ಮಾಡಿ. ನಿಮ್ಮಿಂದ ದೂರ ಹೋಗೋರ ಬಗ್ಗೆ ಅಲ್ಲ, ಅಥವಾ ನಿಮ್ಮ ಬಗ್ಗೆ ಕಾಳಜಿ ಇಲ್ಲದೆ ಇರೋರ ಬಗ್ಗೆ ಅಲ್ಲ. ನಿಮ್ಮ ಪಕ್ಕ, ನಿಮ್ಮ ಅಕ್ಕ ಪಕ್ಕ, ಸುತ್ತ ಮುತ್ತ ಯಾರೋ ಒಬ್ಬರು ಇದ್ದಾರೆ ನಿಮ್ಮನ್ನ ಕೇರ್ ಮಾಡೋರು, ನಿಮ್ಮನ್ನ ಇಷ್ಟಪಡೋರು, ಅಥವಾ ನಿಮ್ಮ ಒಂದು ಬ್ಯೂಟಿನ ಒಂದು ಅಪ್ರಿಷಿಯೇಟ್ ಮಾಡೋರು ನಿಮ್ಮ ಲೈಫಲ್ಲಿ ಇದ್ದಾರೆ. ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡೋದಕ್ಕೆ ನಿಮಗೆ ಯೂನಿವರ್ಸ್ ಇವ್ರನ್ನ ಕಳ್ಸಿರೋದು. Because ಈ ಪರ್ಸನ್ ಕೂಡ ನಿಮ್ಮಿಂದ ದೂರ ಹೋಗ್ತಾ ಇದ್ದಾರೆ. ಸೊ ಈ ಒಂದು ಎಮೋಷ್ನಲ್ ಪೇನ್ನ ಪೇನ್ನ ನೀವು ಪ್ರೊಸೆಸ್ ಮಾಡ್ತಾ ಇದ್ದಾರೆ. ಒಂದು ಡಿಸಪಾಯಿಂಟ್ಮೆಂಟ್ ಇದೆ, ಬಟ್ ಸ್ಟಿಲ್ ಈ ಒಂದು ಡಿಸಪಾಯಿಂಟ್ಮೆಂಟಲ್ಲಿ ಎಲ್ಲ ರಿಲೇಷನ್ಶಿಪ್ ಒಂಥರ ಅಥವಾ ನಿಮ್ಮ ಪಾಸ್ಟ್ ಒಂಥರ ಆದರೆ ಈ ಪರ್ಸನ್ ಜೊತೆ ರಿಲೇಷನ್ಶಿಪ್ ಬೇರೆ ಥರನೇ ಇದೆ. ಅವ್ರು ನಿಮಗೆ ಏನೇ ನೋವು ಕೊಟ್ರು ಕೂಡ ನೀವು ಈ ಪರ್ಸನ್ ಜೊತೆ ತುಂಬ ಹೋಪ್ಫುಲ್ ಆಗಿದ್ದೀರಾ, ಏನೋ ಒಂದು ಪಾಸಿಟಿವಿಟಿನ ಇಲ್ಲಿ ಬಯಸ್ತಾ ಇದ್ದೀರಾ, ಏನೋ ಒಂದು ಗುಡ್ ಥಿಂಗ್ಸ್ನ ಇದು ಮಾಡ್ತಿದ್ದೀರಾ. ಒಂದು ಹೋಪನ್ನು ನಿಮಗೆ ಕಳೆದೋಗಿಲ್ಲ, ಅದೊಂದು ಹೋಪ್ ಇನ್ನೂ ಹಾಗೆ ಇದೆ. ಸೊ ನಿಮಗೆ ಇದೊಂದು ಕಲಿಸೋದಕ್ಕೆ ಯೂನಿವರ್ಸ್ ಈ ಪರ್ಸನ್ನ ಕಳಿಸಿದ್ದಾರೆ. I hope ನಿಮಗೆ ಅರ್ಥ ಆಗಿದೆ ಏನಕ್ಕೆ ಈ ಒಂದು ರಿಲೇಷನ್ಶಿಪ್, ಈ ಒಂದು ಪರ್ಪಸ್ ಏನಿತ್ತು ಈ ಕನೆಕ್ಷನ್ ಅಂತ. ಯಾವುದು ಹೊರಟೋಗಿದೆ ಅಥವಾ ಯಾವುದು ನಮ್ಮಿಂದ ದೂರ ಹೋಗ್ತಿದೆ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ದಲೆ ನಮಗೋಸ್ಕರ ಅಂತ ಏನಿದೆ ಅದ್ರ ಮೇಲೆ ಅಪ್ರಿಷಿಯೇಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. Main thing, there is a karmic tie. ಹೌದು, ನಿಮ್ಮಿಬ್ಬರದು ಪಾಸ್ಟ್ ಲೈಫ್ ಕನೆಕ್ಷನ್. ಹೌದು, it's a big big yes. ಈ ಗ್ರೂಪಲ್ಲಿ ಯಾರ್ಯಾರೆಲ್ಲ ರೀಡಿಂಗ್ ನೋಡ್ತಾ ಇದ್ದೀರಾ, ನಿಮ್ಮ ಮತ್ತು ಈ ನಿಮ್ಮ ಪರ್ಸನ್ದು ಜನ್ಮ ಜನ್ಮಾಂತರದ connection, but it's a karmic bond. ಇಲ್ಲಿ ಪಾಸ್ಟ್ ಲೈಫ್ ರೊಮ್ಯಾಂಟಿಕ್, ನೀವು ಮತ್ತು ಈ ಒಂದು ಪರ್ಸನ್ ಏನಿದ್ದೀರಲ್ಲ, ನಿಮ್ಮ ಪಾಸ್ಟ್ ಲೈಫಲ್ಲಿ ಇಬ್ಬರೂ ಕೂಡ ಒಂದು ರೊಮ್ಯಾಂಟಿಕ್ ಪಾರ್ಟ್ನರ್ ಆಗಿದ್ರಿ, ಇಲ್ಲ ಅಂತಂದರೆ ಸ್ಪಿರಿಚುವಲ್ ಪಾರ್ಟ್ನರ್, ಎರಡರಲ್ಲಿ ಒಂದು ಒಂದು ಸ್ಪಿರಿಚುವಲ್ ಪಾರ್ಟ್ನರ್ ಇಲ್ಲ ಅಂತಂದ್ರೆ ರೊಮ್ಯಾಂಟಿಕ್ ಪಾರ್ಟ್ನರ್. ಸ್ಪೆಷಲಿ ನಂಗೆ ಇಲ್ಲಿ ರೊಮ್ಯಾಂಟಿಕ್ ಪಾರ್ಟ್ನರ್ಸ್ ಥರನೇ ಕಾಣಿಸ್ತಾ ಇದ್ದೀರಾ. ಈ ಒಂದು ಕನೆಕ್ಷನ್ ನಿಮಗೆ ಒಂದು ಸೋಲ್ ರಿಕಾಗ್ನಿಷನ್, ಲೈಕ್ ನಿಮಗೆ ಅದು ಫೀಲ್ ಆಗಿದೆ, ಓಕೆ ಇವ್ರು ನನ್ನ ಪರ್ಸನ್, ಅವ್ರನ್ನ ನೋಡಿದ ತಕ್ಷಣ ಏನೋ ಒಂದು ಅಟ್ರಾಕ್ಷನ್ ಫೀಲ್ ಆಗಿದೆ, ಏನೋ ಒಂದು ಸೆಳೆತ ಬಂದಿದೆ, ಅಥವಾ ಒಂದು ಬಗೆಹರಿಯದ ಒಂದು ಪ್ರೇಮ ಕಥೆ ಅಂತಲೇ ಅಂದ್ಕೊಳ್ಳಿ. ನಂಗೆ ಅದೇ ಅನ್ನಿಸ್ತಾ ಇರೋದು, ಬಗೆಹರಿಯದ ಪ್ರೇಮ ಕಥೆ ಅಂತ ನನಗೆ ಇಲ್ಲಿ ಫೀಲ್ ಆಗ್ತದೆ, ಲವ್ ಸ್ಟೋರಿ. ಸೊ ಇಲ್ಲಿ ಏನಾಗ್ತದೆ ಅಂತಂದರೆ ನಿಮ್ಮಿಬ್ಬರ ಮಧ್ಯೆ ಇದು ಕಾರ್ಮಿಕ್ ಟೈ ಆಗಿರೋದ್ರಿಂದ, ಇದೊಂದು ಕಾರ್ಮಿಕ್ ರಿಲೇಷನ್ಶಿಪ್ ಆಗಿರೋದ್ರಿಂದ, ಕಾರ್ಮಿಕ್ ಬಾಂಡ್ ಆಗಿರೋದ್ರಿಂದ ನೀವು ಮತ್ತು ನಿಮ್ಮ ಪರ್ಸನ್ ನಿಮ್ಮ ಇಬ್ಬರು ಎನರ್ಜಿ ಮಿರರ್ ಆಗ್ತಾ ಇದೆ.
ನೀವು ಏನು ಫೀಲ್ ಮಾಡ್ತೀರಾ ನಿಮ್ಮ ಪರ್ಸನ್ ಅಲ್ಲಿ ಅದನ್ನ ಫೀಲ್ ಮಾಡ್ತಾ ಇದ್ದಾರೆ. ಅಕಸ್ಮಾತ್ ನಿಮಗೆ ಇಲ್ಲಿ ಅಳು ಬರ್ತಾ ಇದೆ, ನಿಮ್ಮ ಪರ್ಸನ್ ಅಳೋ ಅಳ್ತಾ ಇರ್ತಾರೆ. ಇಲ್ಲ ನಿಮ್ಮ ಪರ್ಸನ್ ಖುಷಿಯಾಗಿದ್ರೆ ನಿಮಗೆ ಅದು ಖುಷಿ ಫೀಲ್ ಆಗುತ್ತೆ. ಅದೊಂದು ಎನರ್ಜಿ ನೀವು ಸೆನ್ಸ್ ಮಾಡ್ತಾ ಇದ್ದೀರಾ ಅಲ್ವಾ? ನಿಮ್ಗೆ ಅದು ಸಡನ್ನಾಗಿ ಗೊತ್ತಾಗುತ್ತೆ. ಸಡನ್ನಾಗಿ ಮೂಡ್ ಆಫ್ ಆಗೋದು, ಸಡನ್ನಾಗಿ ಖುಷಿ ಆಗೋದು, ಸಡನ್ನಾಗಿ ಸಮಾಧಾನ ಬರೋದು, ಏನೋ ಒಂದು ಇಬ್ಬರು ಕೂಡ ತುಂಬ ಮಿರರ್ ಮಾಡ್ತಾ ಇದ್ದಾರೆ. ಇವಾಗ ನೀವು ಕನ್ನಡಿ ಮುಂದೆ ಮುಂದೆ ನಿಂತಾಗ ನಿಮ್ಮ ಪ್ರತಿಬಿಂಬ ಹೇಗೆ ಕಾಣುತ್ತೆ ಅದೇ ರೀತಿ ನೀವು ಮತ್ತು ನಿಮ್ಮ ಪರ್ಸನ್ ಇರೋದು. ನೀವು ಹೆಂಗಿದ್ದೀರಾ ಅದೇ ಪ್ರತಿಬಿಂಬ ನಿಮ್ಮ ಪರ್ಸನ್, ನಿಮ್ಮ ಪರ್ಸನ್ ಹೇಗಿದ್ದಾರೆ ಅದೇ ಪ್ರತಿಬಿಂಬ ನೀವು. ಓಕೆನಾ? ನೀವು ಈ ಒಂದು ಸಿಚುಯೇಷನ್ ನೀವು ರಿಯೂನಿಯನ್ ಆಗೋಕ್ಕೆ ಡೆಸ್ಟಿನಿಲಿ ಬರ್ದಿತ್ತು ಅಂತಂದರೆ ನಿಮ್ಮ ಹಣೆ ಬರಹದಲ್ಲಿ ಬರ್ದಿತ್ತು. ನೀವು ಏನೇ ಮಾಡಿದ್ರು ಬರೀ ಇದೊಂದು ಲೈಫ್ ಟೈಮಲ್ಲಲ್ಲ, ಇನ್ನೂ ಮುಂದೆ ಎಷ್ಟು ನೀವು ಎಷ್ಟು ಜನ್ಮಗಳಲ್ಲಿ ಇರ್ತೀರೋ ಅಷ್ಟು ಜನ್ಮಗಳಲ್ಲೂ ಈ ಪರ್ಸನ್ ಬಂದೇ ಬರ್ತಾರೆ. Guys, this is really heavy. Oh ನೋಡಿ, ಎಲ್ಲರಿಗೂ ಇದು ಸಿಗಲ್ಲ, ಓಕೆನಾ? ಬಟ್ ಎಷ್ಟು ಚೆನ್ನಾಗಿದೆ ಅಂತಂದರೆ ಈ ಒಂದು ರಿಲೇಷನ್ಶಿಪ್ ನಿಮ್ಮ ಮತ್ತು ನಿಮ್ಮ ಪರ್ಸನ್ ಅಕಸ್ಮಾತ್ ಇಬ್ಬರದು ಈ ಒಂದು ಕಾರ್ಮಿಕ್ ಟೈ ಏನಿದೆ ಅದು ಸಾಲ್ವ್ ಆಗಿ ನೀವು ಮತ್ತು ನಿಮ್ಮ ಪರ್ಸನ್ ಒಂದಾದರೆ ಫೈನ್. ಅಕಸ್ಮಾತ್ ನೀವು ಈ ಒಂದು ಜನ್ಮದಲ್ಲಿ ಇದು ಸಿಚುವೇಶನ್ನ ಸಾಲ್ವ್ ಮಾಡ್ಕೊಳ್ಳಿಲ್ಲ ಅಂತಂದರೆ ನೀವು ಎಷ್ಟು ಜನ್ಮ ಎತ್ತಿದ್ರು ಅಷ್ಟು ಜನ್ಮನೂ ನಿಮ್ಮ ಪಾರ್ಟ್ನರ್ ನಿಮ್ಮ ಜೊತೆ ಬರ್ತಾರೆ. ನಿಮ್ಮಿಬ್ರದ್ದು ಸೋಲ್ ಮತ್ತೆ ಯುನೈಟ್ ಆಗ್ತಾನೆ ಇರುತ್ತೆ. Because ಇಲ್ಲಿ ನಿಮ್ಮ ಒಂದು ಅನ್ರಿಸಾಲ್ವ್ಡ್ ಎಮೋಷನ್ಸ್ನ ನೀವಿಬ್ಬರು ವರ್ಕ್ ಮಾಡ್ತಾ ಇಲ್ಲ, ಅಥವಾ ಇಬ್ಬರು ಒಟ್ಟಿಗೆ ಬಂದು ಇಬ್ಬರು ಅಂಡರ್ಸ್ಟ್ಯಾಂಡಿಂಗಲ್ಲಿ ಪ್ರೀತಿ ಮಾಡ್ತಾ ಇಲ್ಲ. ದಯವಿಟ್ಟು ಯೂನಿಯನ್ ಆಗಿ ಪ್ಲೀಸ್. Because ನಿಮ್ಗೆ ಇಲ್ಲಿ ಸಾಲ್ವ್ ಮಾಡ್ಕೊಳ್ಳ ಅಂತಂದ್ರೆ ನಿಮ್ಮ ನೆಕ್ಸ್ಟ್ ಜನ್ಮದಲ್ಲೂ ನಿಮಗೆ ಸಾಲ್ವ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಸೊ ಹಾಗಾಗಿ ದಯವಿಟ್ಟು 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 ಹೇಳ್ತೀನಿ, ಇಬ್ಬರು ನೀಟಾಗಿ ಕೂತ್ಕೊಂಡು ಮಾತಾಡಿಕೊಂಡು ಡಿಸ್ಕಸ್ ಮಾಡಿಕೊಂಡು ಬಗೆಹರಿಸ್ಕೊಳ್ಳಿ. Because this is a spiritual bond, this is a past life connection for group one. Karmic ties ಇದೆ. ಈ ಕಾರ್ಮಿಕ್ ಏನನ್ನೆಲ್ಲ ಇದೆ ಅದನ್ನೆಲ್ಲ ಸಾಲ್ವ್ ಮಾಡಿಕೊಂಡು ಒಂದು soulmate ಕನೆಕ್ಷನ್ಗೆ ಎಂಟರ್ ಆಗಬೇಕು. Because there are something ಇನ್ನು ಒಂದು ಪಾಸ್ಟ್ ಇಶ್ಯೂಸ್ ಇನ್ನೂ ಹಾಗೆ ಇದೆ, ಬಗೆಹರಿಯೋ ಬಗೆಹರಿದಲ್ಲೇ ಇರುವಂಥದ್ದು ತುಂಬ ಇದೆ ನಿಮ್ಮಿಬ್ಬರ ಮಧ್ಯೆ. ಅದನ್ನು ನೀವು ಸಾಲ್ವ್ ಮಾಡಿಕೊಂಡು ಅದರದ್ದು ಲೆಸನ್ಸ್ನೆಲ್ಲ ನೀವು ಕಲಿತ್ರೆ ನೀವು soulmate ಕನೆಕ್ಷನ್ಗೆ ಬರ್ತೀರ. ಆವಾಗ ನಿಮ್ಮಿಬ್ಬರು ಬಾಂಡ್ ತುಂಬಾ ಚೆನ್ನಾಗಾಗುತ್ತೆ, ತುಂಬ ಒಂದು ಹ್ಯಾಪಿ ಮೂಮೆಂಟ್ ಆಗುತ್ತೆ. ಅದಕ್ಕೆ ನಿಮ್ಮ ಪರ್ಸನ್ ಲೈಕ್ ಒಂದು ರನ್ನಿಂಗ್ ಚೇಸಿಂಗ್ ಮೋಡಲ್ಲಿದೆ. ಹೆಂಗೆ ಅಂತಂದರೆ ನನಗಿಲ್ಲಿ ಅರ್ಥ ಆಗ್ತಿರೋದು ಲೈಕ್ ಟ್ವಿನ್ ಫ್ಲೇಮ್ ಕನೆಕ್ಷನಲ್ಲಿ ಆಗುತ್ತೆ ಗೊತ್ತಾ? ಒಂದು ನೀವು ಚೇಸ್ ಮಾಡ್ತಾ ಇರ್ತೀರಾ, ಇಲ್ಲ ನಿಮ್ಮ ಪರ್ಸನ್ ರನ್ ಆಗ್ತಾ ಇರ್ತಾರೆ. ಸೊ ಹಂಗೆ ಈ ರಿಲೇಷನ್ಶಿಪ್ಪಲ್ಲಿ ಕೂಡ ಫಾರ್ ಗ್ರೂಪ್ ಒನ್ ನಿಮ್ಮ ಪರ್ಸನ್ ಇವಾಗ ನಿಮ್ಮಿಂದ ದೂರ ಹೋಗ್ತಾ ಇದ್ದಾರೆ, ಬಟ್ ನೀವು ಅವ್ರನ್ನ ಚೇಸಿಂಗ್ ಎನರ್ಜಿಲಿದ್ದೀರಾ. ಇಲ್ಲ ಕೆಲವೊಂದು ಸಿಚುವೇಶನಲ್ಲಿ ನೀವು ಅವರಿಂದ ದೂರ ಹೋಗ್ತಾ ಇರ್ತೀರಾ, ಅವ್ರು ನಿಮ್ಮ ಹಿಂದೆ ಬರ್ತಾ ಇರ್ತಾರೆ. ಸೊ ಆ ಒಂದು ಸಿಚುವೇಶನ್ ಇದೆ. ಇವೆರಡು ಎಂಡ್ ಆಗಬೇಕು. ಇಬ್ಬರು ಸಪ್ರೇಷನ್ ಕಂಪ್ಲೀಟಾಗಿ ಒಂದು ಸಪ್ರೇಟ್ ಆಗಿಬಿಟ್ಟು ಮತ್ತೆ ಯೂನಿಯನ್ ಆಗಬೇಕು. ಇಬ್ಬರು ಒಂದು ಇಂಡಿವಿಜುವಲ್ ಆಗಿ, ಇಬ್ಬರು ಐಸೋಲೇಟ್ ಆಗಿ, ಇಲ್ಲಿ ನೀವು ನಿಮ್ಮ ಲೆಸನ್ ಕಲಿತು ಅಲ್ಲಿ ಅವರು ಅವರ ಲೆಸನ್ ಕಲಿತ್ರೆ ಅವಾಗ ಒಂದು ಒಳ್ಳೆ ಯೂನಿಯನ್ ಆಗುತ್ತೆ. So that is left here. ಯಾವುದೊಂದು ಆಗೋಕೆ ಬಾಕಿ ಇದೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ. soulmate ಪೊಟೆನ್ಷಿಯಲ್ ಪೊಟೆನ್ಷಿಯಲ್ ಇದೆಯಾ? ಖಂಡಿತವಾಗ್ಲೂ ವೆರಿ ಪ್ರಾಮಿಸಿಂಗ್ ಸಿಚುಯೇಷನ್. ನಿಜವಾಗ್ಲೂ ಈ ಒಂದು ಏನಿದೆ ಅಲ್ಲ ರಿಲೇಷನ್ಶಿಪ್, ನಾನು ಹೇಳ್ದಾಗೆ ಇದೊಂದು soulmate ಕನೆಕ್ಷನ್ಗೆ ಎಂಟರ್ ಆಗುತ್ತೆ. soulmate ಲೆವೆಲ್ ಪೊಟೆನ್ಷಿಯಲ್ ಇದೆ, ಎಮೋಷ್ನಲ್ ಫುಲ್ಫಿಲ್ಮೆಂಟ್ ಇಲ್ಲಿ ಕಾಣಿಸ್ತದೆ ನನಗೆ. ಈ ಒಂದು ಕನೆಕ್ಷನ್ ತುಂಬ ಸ್ಟ್ರಾಂಗ್ ಆಗಿದೆ ಗೈಸ್. ನಿಮ್ಮಿಬ್ಬರ ಮಧ್ಯೆ ಏನೇ ನೆಗೆಟಿವಿಟಿ ಆಗಿರ್ಬೋದು ಅಥವಾ ಏನೇ ಸಿಚುಯೇಷನ್ ಇರ್ಬೋದು, ದಯವಿಟ್ಟು ಅದನ್ನ ಸಾಲ್ವ್ ಮಾಡ್ಕೊಳ್ಳಿ. Because you are in a very pure bond, very pure relationship. ಅದು ನಿಮಗೆ ರಿಯಲೈಸ್ ಕೂಡ ಆಗ್ತಾಯಿಲ್ಲ, ಅಷ್ಟು ಪ್ಯೂರ್ ರಿಲೇಷನ್ಶಿಪ್ಪಲ್ಲಿ ಇದ್ದೀರಾ ನೀವು. ಅದನ್ನೇ ಬಯಸ್ತಿದ್ದೀರಾ, ನನ್ನ ಪರ್ಸನ್ ಜೊತೆ ಲೈಕ್ ಒಂದು soulmate ಕನೆಕ್ಷನ್ ಬರಲಿ ಅಥವಾ ಒಂದು ಪಾಸಿಟಿವಿಟಿ ಆಗಲಿ ಅಂತ. ಅದಾಗತ್ತೆ. ಬಟ್ ಇಬ್ಬರು ಕೂಡ ನಿಮ್ಮ ಪಾಠನ ಕಲಿಬೇಕು. ನೀವು ಎಲ್ಲಿವರೆಗೂ ನಿಮ್ಮ ಪಾಠಗಳನ್ನ ಕಲಿವ ಕಲಿಯಲ್ಲ ಅಲ್ಲಿವರೆಗೂ ನಿಮಗೆ soulmate ಕನೆಕ್ಷನ್ಗೆ ಎಂಟರ್ ಆಗೋದಕ್ಕಾಗಲ್ಲ. ಅಲ್ಲಿ ನಿಮ್ಮ ಪರ್ಸನ್ ಕೂಡ ಪಾಠ ಕಲಿಬೇಕು, ಅಲ್ಲಿ ನೀವು ಕೂಡ ಪಾಠ ಕಲಿಬೇಕು, ಇಬ್ಬರೂ ಕಲಿಬೇಕು. ಮೇ ಬಿ ಅದೇ ರೀಸನ್ಗೋಸ್ಕರ ನಿಮ್ಮ ಲೈಫಲ್ಲಿ ಥರ್ಡ್ ಪಾರ್ಟಿ ಕೂಡ ಎಂಟರ್ ಆಗಿರೋ ಥರ ಇದೆ ನನಗೆ ಕಾಣಿಸ್ತದೆ, ಓಕೆನಾ? ಸೊ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಒಂದು ಹ್ಯಾಪಿನೆಸ್ ಬರುತ್ತೆ, ಅದೊಂದು ಎಮೋಷ್ನಲ್ ಸ್ಯಾಟಿಸ್ಫ್ಯಾಕ್ಷನ್ ಕಾಣಿಸ್ತಾ ಇದೆ. ಇಬ್ರು ಕೂಡ ಇಬ್ಬರು ಬಗ್ಗೆನೂ ಅಥವಾ ಲೈಕ್ ನೀವು ನಿಮ್ಮ ಪರ್ಸನ್ ಜೊತೆ ಜೊತೆ ಇರೋದ್ರ ಬಗ್ಗೆ ಇವಾಗ ಆಲ್ಮೋಸ್ಟ್ ಇಲ್ಲಿ ಸಿಂಗಲ್ ಆಗಿದ್ದೀರಾ, ನಿಮ್ಮ ಪರ್ಸನ್ ಜೊತೆ ಇಲ್ಲ ಮೆನಿ ಆಫ್ you, because ನಿಮಗೆ ಅದೊಂದು ಲೆಸನ್ ಕಲಿಯೋಕ್ಕಿದೆ. ಇಲ್ಲಿ ನೀವು ಕೂಡ ನಿಮ್ಮ ಪರ್ಸನ್ ಜೊತೆ ಇರೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ, ಅಲ್ಲಿ ಅವರು ಕೂಡ ನಿಮ್ಮ ನಿಮ್ಮ ಜೊತೆ ಇರೋದಕ್ಕೆ ಯೋಚನೆ ಮಾಡ್ತಾರೆ. So there is lot going on in this relationship, ಓಕೆನಾ? ಈ ಒಂದು ಕನೆಕ್ಷನ್ ಏನಿದೆ ಇದು ಟ್ರಾನ್ಸಿಷನಲ್ ಅಂತಂದರೆ ಇದು ರೈಟ್ ನಾವು ಈ ಒಂದು ಸಿಚುಯೇಷನ್ ನೋಡೋದಾದ್ರೆ ಇದು ತುಂಬ ಲಾಂಗ್ ಟರ್ಮ್ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಈ ಒಂದು ರಿಲೇಷನ್ಶಿಪ್ ಏನಿದೆ ಒಂದು ಫೇಸಿಂದ ಅಥವಾ ಇನ್ನೊಂದು ಫೇಸಿಗೆ ಕರ್ಕೊಂಡು ಹೋಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಅಂತಂದರೆ ಎಮೋಷ್ನಲ್ ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು, ಮೆಂಟಲ್ ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು, ಈ ಥರ ಒಂದು ಸಿಚುಯೇಷನ್ಗೆ ನಿಮಗೆ ನೀವು ಹೀಲ್ ಆಗೋದಕ್ಕೆ ಈ ಒಂದು ರಿಲೇಷನ್ಶಿಪ್ ತುಂಬಾ ಹೆಲ್ಪ್ ಆಗುತ್ತೆ. ಇಬ್ಬರೂ ಒಂದು ಲೈಕ್ ನಿಮ್ಮಿಬ್ರಿಗೂ ಒಂದು ಜೀವನದಲ್ಲಿ ಪೀಸ್ ತೊಗೊಂಬರೋಕ್ಕೆ, ನಿಮ್ಮಿಬ್ರಿಗೂ ಮನಸ್ಸಲ್ಲಿ ಖುಷಿ ತೊಗೊಂಬರೋದಕ್ಕೆ ತುಂಬ ಇದಾಗುತ್ತೆ. ಅಕಸ್ಮಾತ್ ಇವು ಇದು ವರ್ಕ್ ಮಾಡಿದ್ರೆ ಲಾಂಗ್ ಟರ್ಮ್ ಆಗುತ್ತೆ. ಸೊ it's transitional ಅಂತಂದರೆ ನೀವು ಎಲ್ಲಿವರೆಗೂ ವರ್ಕ್ ಮಾಡ್ತೀರಾ ಅಲ್ಲಿವರೆಗೂ ಈ ಒಂದು ರಿಲೇಷನ್ಶಿಪ್ ಉಳ್ಕೊಳ್ಳುತ್ತೆ. ಲೈಕ್ ಒಂದು ಕಾಮರ್ ಡೈನಮಿಕ್ ಅಥವಾ ಒಂದು ಅಕಸ್ಮಾತ್ ಇದೊಂದು ಪರ್ಪಸ್ ಅಂತಂದರೆ ನೀವಿಬ್ಬರು ಏನಕ್ಕೆ ಬಂದಿದ್ದೀರಾ ಅನ್ನೋ ಪರ್ಪಸ್ ಮುಗಿದ್ಮೇಲೂ ಇದು ಎಂಡ್ ಆಗ್ಬೋದು. ಇಲ್ಲ ಅಂತಂದರೆ ಇದರಿಂದ ನೀವು ಪರ್ಸ್ನಲಿ ಗ್ರೋತ್ ಆದರೆ ಲಾಂಗ್ ಟರ್ಮಲ್ಲಿ ಇರುತ್ತೆ, ಇಲ್ಲ ಪರ್ಪಸ್ ತಿಳ್ಸೋಕೆ ಬಂದಿದ್ರೆ ಇದು ಎಂಡ್ ಆಗುತ್ತೆ. ಸೊ ಪರ್ಸ್ನಲ್ ಗ್ರೋತ್ ಇಲ್ಲಿ ಏನು ಬೇಕಾಗಿರೋದು, ಇದೊಂದು ಲಾಂಗ್ ಟರ್ಮ್ ಕನೆಕ್ಷನ್ ಆಗೋಕ್ಕೆ ಇಬ್ಬರೂ ಪರ್ಸ್ನಲ್ ಗ್ರೋತ್ ನೆಸೆಸರಿ ಇದೆ. ನೀವು ಕೂಡ ಪರ್ಸ್ನಲಿ ಗ್ರೋ ಆಗಬೇಕು, ಅವರು ಕೂಡ ಪರ್ಸ್ನಲಿ ಗ್ರೋ ಆಗಬೇಕು. ಇದು ಆದರೆ ನಿಜವಾಗ್ಲೂ ಇದು ತುಂಬ ಲಾಂಗ್ ಟರ್ಮಲ್ಲಿ ಇರುತ್ತೆ relationship. So what's the lesson to learn here? ನಿಮ್ಮ ಒಂದು ಇಂಟ್ಯೂಷನ್ನ ನಂಬಿ, ಟ್ರಸ್ಟ್ your intuition, ನಿಮ್ಮ ಗಟ್ ಫೀಲಿಂಗ್ನ ನಂಬಿ, ನಿಮ್ಮ ಮನಸ್ಸು ಏನು ಹೇಳ್ತಿದೆ ಅದನ್ನು ನಂಬಿ. ಈ ಒಂದು ಕನೆಕ್ಷನ್ ನಿಮಗೆ ನಿಮ್ಮ ಬಗ್ಗೆ, ನಿಮ್ಮ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇಡೋಕೆ, ನಿಮ್ಮ ಒಂದು ಪೇಷನ್ಸ್ ಬಗ್ಗೆ, ನಿಮ್ಮ ಒಂದು ಪವರ್ ಬಗ್ಗೆ ಇಲ್ಲಿ ತಿಳಿಸ್ಕೊಡ್ತಾ ಇದೆ, ನಿಮ್ಗೆ ಏನು ಪವರ್ ಇದೆ ಅಂತ. So there are hidden truths here. ಒಂದು ಒಂದು ನಿಮ್ಮ ಒಂದು ಲೈಕ್ ನಿಮ್ಗೆ ಏನು ಅನ್ನಿಸುತ್ತೆ ಎಮೋಷ್ನಲಿ, ಅದಕ್ಕಿಂತ ಆಳವಾಗಿ ಇನ್ನೂ ಏನೋ ಇದೆ, ಒಂದು ಸ್ಪಿರಿಚುವಲ್ ಇನ್ಸೈಟ್ ಇದೆ. ಸೊ ಓಕೆನಾ? ಸೊ ಓವರ್ ಆಲ್ ಆಗಿ ನೋಡೋದಾದ್ರೆ ಈ ಒಂದು ರಿಲೇಷನ್ಶಿಪ್ ಕಾರ್ಮಿಕ್, ನಾನು ಮೊದಲೇ ಹೇಳಿದೆ ಇದೊಂದು ಕಾರ್ಮಿಕ್ ರಿಲೇಷನ್ಶಿಪ್ ಅಂತ. Yes, this is a karmic relationship, but ಇದು soulmate ಲೆವೆಲ್ಗೆ ಕನೆಕ್ಷನ್ ಬಿಲ್ಡ್ ಆಗುತ್ತೆ. ಅಕಸ್ಮಾತ್ ನೀವೇನಾದ್ರು ಎಮೋಷ್ನಲಿ ನಿಮ್ಮ ಎಮೋಷ್ನಲ್ ವೂಂಡ್ಸ್, ಪಾಸ್ಟ್ ಲೈಫಲ್ಲಿ ಏನು ಎಮೋಷ್ನಲ್ ವೂಂಡ್ಸ್ ಇತ್ತು ಅದನ್ನು ಹೀಲ್ ಆದರೆ, ಆ್ಯಂಡ್ ಈಗ ನಿಮ್ಮ ಇರೋ ನೋವುಗಳು ಹೀಲ್ ಆದರೆ, past life wounds is nothing but ಇವಾಗ ಇರೋ ನಿಮ್ಮ ಮನಸ್ಸಲ್ಲಿರೋ ನೋವುಗಳು, ಅವೆರಡು ಹೀಲ್ ಆದರೆ ಈ ಒಂದು ಕನೆಕ್ಷನ್, ಈ ಒಂದು ಕಾರ್ಮಿಕ್ ಕನೆಕ್ಷನಿಂದ soulmate ಕನೆಕ್ಷನ್ಗೆ ಎಂಟರ್ ಆಗುತ್ತೆ. ಇಬ್ಬರಿಗೂ ಕೂಡ ಒಂದು ಬ್ಯಾಲೆನ್ಸ್ ಮತ್ತು ಎಮೋಷ್ನಲ್ ರೆಸಿಲಿಯನ್ಸ್ನ ಕಲಿಸ್ತಾ ಇದೆ, ಇಬ್ಬರಿಗೂ ಒಂದು ಇಂಟ್ಯೂಷನ್ನ ಕಲಿಸ್ತಾ ಇದೆ. ಸೊ it's deeply spiritual, ಒಂದು ಸ್ಪಿರಿಚುವಲ್ ಕನೆಕ್ಷನ್ ಅಲ್ಲಿ ಇದ್ದೀರಾ, ಒಂದು ದೈ ಲೈಕ್ ದೈವ ಶಕ್ತಿಯ ಕನೆಕ್ಷನ್ ಅಂತಾನೆ ಅನ್ಕೊಳ್ಳಿ, ಓಕೆನಾ? ತುಂಬ ಲಾಂಗ್ ಟರ್ಮ್ ಅಲ್ಲಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಈ ಒಂದು ರಿಲೇಷನ್ಶಿಪ್ಪಿಂದ ತುಂಬ ಪಾಠ ಕಲಿತೀರ. ನಿಮ್ಮ ಒಂದು ಇಂಟ್ಯೂಷನ್ನ ನಂಬಿ just let go with grace, ಓಕೆನಾ? ಆ್ಯಂಡ್ ಆಲ್ಸೋ ದಯವಿಟ್ಟು ನಿಮ್ಮ ಮೇಲೆ ನೀವು ನಂಬಿಕೆ ಇಡಿ ಆ್ಯಂಡ್ ವರ್ಕ್ ಮಾಡಿ. ನೀವು ವರ್ಕ್ ಮಾಡಿದ್ರೆ ಲಾಂಗ್ ಟರ್ಮಲ್ಲಿರುತ್ತೆ, ಇಲ್ಲ ಅಂತಂದರೆ ನಿಮ್ಗೆ ಏನು ಕಲಿಸ್ಬೇಕೋ ಅದನ್ನ ಕಲಿಸಿ ಈ ಒಂದು ರಿಲೇಷನ್ಶಿಪ್ ಅಲ್ಲೇ ಕಟ್ ಆಫ್ ಆಗುತ್ತೆ when you learn your lessons. ಇಲ್ಲ ಅಂತಂದರೆ ನೀವು ಪರ್ಸ್ನಲಿ ಗ್ರೋ ಆದರೆ it's good, efforts matter ಆಗುತ್ತೆ, but this is a pure connection, ಓಕೆನಾ? ಸೊ I hope ನಿಮಗೆ ಈ ರೀಡಿಂಗ್ ಇಷ್ಟ ಆಗಿದ್ರೆ ಇಷ್ಟ ಆಗಿದ್ರೆ ದಯವಿಟ್ಟು I am entering into my soulmate connection, ಇಲ್ಲ ಅಂತಂದರೆ ನಾನು ನನ್ನ soulmate ಕನೆಕ್ಷನ್ಗೆ ಎಂಟರ್ ಆಗ್ತಾ ಇದ್ದೀನಿ ಅಂತ ಒಂದು ಕಾಮೆಂಟ್ ಮಾಡಿ, ಇಲ್ಲ ಸಿಕ್ಸ್ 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 ಅಂತ ಕಾಮೆಂಟ್ ಮಾಡಿ ವಿತ್ ಹಾರ್ಟ್, ಓಕೆನಾ? ಸೊ ಅವಾಗ ಅರ್ಥ ಆಗುತ್ತೆ. ತುಂಬ ಜನ ಯಾರ್ಯಾರೆಲ್ಲ ಇಲ್ಲಿದ್ದೀರಾ soulmate ಕನೆಕ್ಷನ್ ಇದ್ದೀರಾ, ಅವ್ರಿಗೆ ರಿಯಲೈಸ್ ಆಗಿದೆ ನೀವು soulmate ಕನೆಕ್ಷನಲ್ಲಿ ಇದ್ದೀರಾ ಅಂತ ನನಗೆ ಅರ್ಥ ಆಗುತ್ತೆ. ಸೊ ದಯವಿಟ್ಟು ಕಾಮೆಂಟ್ ಮಾಡಿ, ನಾನು ನನ್ನ soulmate ಕನೆಕ್ಷನಲ್ಲಿ ಎಂಟರ್ ಆಗ್ತಾ ಇದ್ದೀನಿ ಅಂತ, ಓಕೆನಾ? So thank you so much for group one for watching this video. So I will just jump on to the next group. So yeah, bye, take care, love you all. So hello group two, welcome back to my video once again. So ಜಾಸ್ತಿ ಡಿಲೇ ಮಾಡಲ್ಲ, ನಾನು ನಿಮ್ಮ ರೀಡಿಂಗ್ನ ಸ್ಟಾರ್ಟ್ ಮಾಡ್ತೀನಿ, ಓಕೆನಾ? So just please tell me about group two, how you see them, ನೀವು ಯಾವ ರೀತಿ ಯಾವ ರೀತಿ ಪರ್ಸನ್ ನೋಡ್ತೀರಾ? ಓಕೆ, ಸೊ ಅವ್ರು ನಿಮ್ಮನ್ನ ಯಾವ ರೀತಿ ನೋಡ್ತಾರೆ? ಓಕೆ, ಸೊ ಈ ಒಂದು ರಿಲೇಷನ್ಶಿಪ್ಪಿನ ಪರ್ಪಸ್ ಏನು? Purpose of this relationship. Okay, ಈ ಒಂದು ರಿಲೇಷನ್ಶಿಪ್ಪಲ್ಲಿ ಕಾರ್ಮಿಕ್ ಟೈ ಇದೆಯಾ? Is there any karmic ties in this relationship? Okay, soulmate potential ಇದೆಯಲ್ಲ ಏನಾದರೂ? ಸೋಲ್ ಡೀಪ್ ಬಾಂಡ್ ಅಥವಾ ಸ್ಪಿರಿಚುವಲ್ ಅಲೈನ್ಮೆಂಟ್ ಏನಾದರೂ ಇದೆಯಾ ಈ ರಿಲೇಷನ್ಶಿಪ್ಪಲ್ಲಿ?
ಸೊ ಈ ರಿಲೇಷನ್ಶಿಪ್ ಲಾಂಗ್ ಟರ್ಮಲ್ಲಿ ಇರುತ್ತಾ, ಇಲ್ಲ ಶಾರ್ಟ್ ಟರ್ಮಾ, ಇಲ್ಲ ಟ್ರಾನ್ಸಿಷನಲ್ಲ? What kind of relationship is this? Okay, ಈ ಒಂದು ರಿಲೇಷನ್ಶಿಪ್ಪಿಂದ ಏನು ಕಲಿಬೇಕು? To understand and grow from this connection. Okay, so ನೀವು ಈ ಪರ್ಸನ್ನ ತುಂಬ ಅಂದರೆ ತುಂಬ ಎಕ್ಸ್ ರೆಸ್ಪೆಕ್ಟ್ ಮಾಡ್ತೀರಾ. ಮೇ ಬಿ ಈ ಪರ್ಸನ್ ನಿಮ್ಮಿಂದ ಎಲ್ಡರ್ ಇದ್ದಾರೆ ಅಂತಂದರೆ ನಿಮ್ಮಿಂದ ದೊಡ್ಡವರಿದ್ದಾರೆ. ಮೇ ಬಿ ಅವರ ಎಕ್ಸ್ಪೀರಿಯನ್ಸಿಂದ ಆಗಿರ್ಬೋದು, ಇಲ್ಲ ಏಜಿಂದ ಆಗಿರ್ಬೋದು. ಈ ಒಂದು ಪರ್ಸನ್ ಏನಿದ್ದಾರೆ ನಿಮ್ಗಿಂತ ಒಂದು ಹೆಜ್ಜೆ ಮೇಲೆ. ಅದು ನಾನು ಹೇಳಿದಾಗೆ ಏಜ್ ಆದರೂ ಆಗಿರ್ಬೋದು, ಎಕ್ಸ್ಪೀರಿಯನ್ಸ್ ಆದರೂ ಆಗಿರ್ಬೋದು. ಸೊ ನೀವು ಈ ಪರ್ಸನ್ನ ತುಂಬ ಅಂದರೆ ತುಂಬಾ ರೆಸ್ಪೆಕ್ಟ್ ಮಾಡ್ತೀರಾ. ಈ ಪರ್ಸನ್ನಿಂದ ಒಂದು ಪಾಠ ಕಲಿತೀರಾ, ಅಥವಾ ಏನಾರು ನಿಮಗೆ ಗೈಡೆನ್ಸ್ ಬೇಕು ಅಂತಂದರೆ ಇವ್ರ ಹತ್ರ ಗೈಡೆನ್ಸ್ ತಗೊಳ್ತೀರಾ, ಒಂದು ಟೀಚರ್ ಥರ ನೋಡ್ತೀರಾ. ಇವ್ರಿಗೆ ಲೈಕ್ ಇವ್ರನ್ನ ಒಂದು ಸ್ಟ್ರಾಂಗ್ ವ್ಯಾಲ್ಯೂಸ್ ಆ್ಯಂಡ್ ಇವರ ಜೀವನದಲ್ಲಿ ತುಂಬ ಪ್ರಿನ್ಸಿಪಲ್ಸ್ ಇರುವಂಥ ಪರ್ಸನ್ ಥರ ನೀವು ನೋಡ್ತೀರಾ, ಓಕೆನಾ? ಇವರ ಜೊತೆ ನಿಮ್ಮ ರಿಲೇಷನ್ಶಿಪ್ ಏನಿದೆ ತುಂಬ ಸ್ಟ್ರಕ್ಚರ್ಡ್ ಆಗಿದೆ ಅಂತಂದರೆ ಒಂದು ತುಂಬ ಒಂದು ಮೆಚೂರ್ ಪರ್ಸನ್. ಇಲ್ಲಿ ನನಗೆ ಕಾಣಿಸ್ತಿರೋದು ಮ್ಯಾರಿಡ್ ಪೀಪಲ್. ಇಲ್ಲಿ ಈ ಪರ್ಸನ್ ಜೊತೆ ನೀವು ಒಂದು ಅಕಸ್ಮಾತ್ ಮದುವೆ ಆಗಿಲ್ಲ ಅಂತಂದರೆ ಒಂದು ಲಾಂಗ್ ಟರ್ಮ್ ಪಾರ್ಟ್ನರ್ಶಿಪ್ನ ಈ ಪರ್ಸನಿಂದ ಇದು ಮಾಡ್ತೀರಾ. ಒಂದು ಕಮಿಟೆಡ್ ಪರ್ಸನ್ ಅಥವಾ ಈ ಪರ್ಸನ್ ಏನಿದ್ದಾರೆ ನನ್ನ ಜೊತೆ ಕಮಿಟೆಡ್ ಆಗಿರ್ತಾರೆ, ಲಾಂಗ್ ಟರ್ಮಲ್ಲಿ ಇರ್ತಾರೆ ಅನ್ನೋದು ನಿಮ್ಮ ಒಂದು ಥಾಟ್ ಇದೆ. ಅಥವಾ ಈ ಪರ್ಸನ್ ಜೊತೆ ಮದುವೆ ಆಗಬೇಕು ಅಂತ. ನೀವು ಅಕಸ್ಮಾತ್ ಮದುವೆ ಆಗಿದ್ರೆ ನೀವು ಅದೇ ರೀತಿ ಲೈಕ್ ಒಂದು ಎಲ್ಡರ್ ಪರ್ಸನ್ ಆಗಿರ್ತಾರೆ, ಇಲ್ಲ ಈ ಒಂದು ಪರ್ಸನ್ನ ತುಂಬ ರೆಸ್ಪೆಕ್ಟ್ಫುಲಿ ನೋಡ್ತೀರಾ. ಅವ್ರು ನಿಮ್ಮನ್ನ ಯಾವ ಥರ ನೋಡ್ತಾರೆ, ಅವರು ಕೂಡ ನಿಮ್ಮನ್ನು ತುಂಬ ಪಾಸಿಟಿವ್ ಆಗಿ ನೋಡ್ತಾರೆ, ಓಕೆನಾ? ನಿಮ್ಮ ಜೊತೆ ಅದೊಂದು ರೊಮ್ಯಾಂಟಿಕ್ ಕನೆಕ್ಷನ್ ಅವರಿಗೆ ತುಂಬ ಫೀಲ್ ಆಗುತ್ತೆ. There is a romantic connection in here. As I said, married people. This is for married people, for most of the married people. ನಿಮ್ಮನ್ನ ಒಂದು ಲೈಕ್ ಅದೊಂದು ಎಮೋಷ್ನಲ್ ಕನೆಕ್ಷನ್ ಇರುತ್ತೆ ಗೊತ್ತಾ ಒಂದು ವ್ಯಕ್ತಿ ಜೊತೆ. ಏನೇ ಇದ್ರೂ ಕೂಡ ನನ್ನವರು ಅನ್ನೋದಿರೋದು ಗೊತ್ತಾ, ಏನೇ ನೋವಾದರೂ ಏನೇ ಬೇಜಾರಾದರೂ ನನಗೊಬ್ರು ಇದ್ದಾರೆ ಹೇಳ್ಕೊಳಕ್ಕೆ ಅಂತಂದರೆ ಆ ವ್ಯಕ್ತಿ ನೋಡೋದು ನಿಮ್ಮನ್ನು, ಯೋಚನೆ ಮಾಡೋದು ನಿಮ್ಮ ಬಗ್ಗೆ. ಇಲ್ಲಿ ನಿಮ್ಮಿಬ್ಬರ ಮಧ್ಯೆ ಮ್ಯೂಚುವಲ್ ಲವ್ ಇದೆ, ಹಾರ್ಮೋನಿ ಇದೆ, ಪಾರ್ಟ್ನರ್ಶಿಪ್ ಇದೆ, ಪ್ರತಿಯೊಂದಿದೆ. ಆ್ಯಂಡ್ ಈ ಪರ್ಸನ್ ನಿಮ್ಮ ಜೊತೆ ಒಂದು ಬ್ಯಾಲೆನ್ಸ್ ಸ್ಟೇಟಲ್ಲಿದ್ದಾರೆ. ಅವ್ರಿಗೆ ಹಾರ್ಟ್ಫೆಲ್ಟ್ ಕನೆಕ್ಷನ್ ಇದೆ ನಿಮ್ಮ ಜೊತೆ, ಪೊಟೆನ್ಷಿಯಲ್ ಲವ್ ಇದೆ, ಓಕೆನಾ? ಅಂತಂದರೆ ಅವರ ಮನ್ಸಾರೆ ನಿಮ್ಮ ಜೊತೆ ಇದ್ದಾರೆ. ಫೋರ್ಸ್ಫುಲಿ ಆಗಲಿ ಅಥವಾ ನಿಮ್ಮ ರೀಸನ್ಗೋಸ್ಕರ ಆಗಲಿ ಇಲ್ಲಿ ನನಗೆ ಕಾಣಿಸ್ತಾ ಇಲ್ಲ, ಬಟ್ ಅವರ ಒಂದು ಸ್ವಇಚ್ಛೆಯಿಂದ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಇದ್ದಾರೆ. ಈ ಒಂದು ರಿಲೇಷನ್ಶಿಪ್ಪಿನ ಅಥವಾ ಪರ್ಪಸ್ ಏನು, ಈ ಕನೆಕ್ಷನ್ನ ಪರ್ಪಸ್ ಏನು, ಈ ಒಂದು ಕನೆಕ್ಷನ್ ಏನಿದೆ ನಿಮಗೆ ಏನು ನೆಸೆಸರಿ ಅಲ್ಲ ಅಂತಂದರೆ ಯಾವುದು ಅನ್ಫುಲ್ಫಿಲ್ಲಿಂಗ್ ಆಗಿದೆ ಅದರಿಂದ ಆಚೆ ಬರೋದಕ್ಕೆ ಈ ಒಂದು ಕನೆಕ್ಷನ್ ನೆಸೆಸರಿ ಇತ್ತು. ಈ ಪರ್ಪಸ್ ಇರೋದೇ ಅದು. It's meant to help you walk away from something unfulfilling. ನಾನು ಯಾವಾಗಲೂ ಹೇಳ್ತೀನಿ ಅಲ್ಲ ಗೊತ್ತಾ ನಿಮಗೆ, ಜಸ್ಟ್ Don't wait for something which is not worth your time ಅಂತ. ನಿಮ್ಮ ಸಮಯಕ್ಕೆ ಅಥವಾ ನಿಮಗೆ ಯಾವುದು ಒಳ್ಳೇದಲ್ಲ ಅದರಿಂದ ದಯವಿಟ್ಟು ದೂರ ಹೋಗಿ ಅಂತ. ಹಂಗೆ ನಿಮಗೆ ಈ ಒಂದು ರಿಲೇಷನ್ಶಿಪ್ ಪಾಠ ಕಲ್ಸೋಕ್ಕೆ ಬಂದಿರೋದು. ನಿಮಗೆ ಯಾವುದು ಮನಸ್ಸಿಗೆ ತೃಪ್ತಿ ಕೊಡಲ್ಲ, ನಿಮಗೆ ಯಾವ್ದು ಮನಸ್ಸಿಗೆ ಖುಷಿ ಕೊಡಲ್ಲ, ಅಥವಾ ನಿಮ್ಗೆ ಯಾವ್ದು ನೆಸೆಸರಿ ಅಲ್ಲ, ಅದರಿಂದ ವಾಕ್ ಅವೇ ಮಾಡಿ ಅಂತ ಹೇಳ್ಕೊಡೋದಕ್ಕೆ. ಇದು ನಿಮಗೆ ಒಂದು ಎಮೋಷ್ನಲ್ ಜರ್ನಿನ ನಿಮಗೆ ಟ್ರಿಗರ್ ಮಾಡಿದೆ, ಅಥವಾ ಒಂದು ಸ್ಪಿರಿಚುವಲ್ ಅವೇಕ್ನಿಂಗ್ ಈ ಪರ್ಸನ್ ಜೊತೆ ರಿಲೇಷನ್ಶಿಪ್ಪಿಗೆ ಬಂದಮೇಲೆ ಅಥವಾ ಈ ಪರ್ಸನ್ ಜೊತೆ ಮದುವೆ ಆದಮೇಲೆ ನಿಮಗೆ ಅದು ಫೀಲ್ ಆಗಿದೆ. Like there is a spiritual awakening ಈ ಪರ್ಸನ್ ಜೊತೆ. ನಾನು ಹೇಳ್ದಾಗೆ ತುಂಬ ದೇವ್ರ ಭಕ್ತರಾಗಿರೋದು ಅಥವಾ ತುಂಬ ದೇವ್ರ ಮಂತ್ರ ಚಾಂಟ್ ಮಾಡೋದು, ಒಟ್ನಲ್ಲಿ ಕಂಪ್ಲೀಟ್ಲಿ ನಿಮ್ಮನ್ನು ನೀವು ದೇವರಿಗೆ ಸರೆಂಡರ್ ಮಾಡಿದ್ದೀರಾ. ಸೊ ಇದು ಟ್ರಿಗರ್ ಮಾಡಿದೆ ಈ ಒಂದು ರಿಲೇಷನ್ಶಿಪ್ ನಿಮಗೆ. ಇದು ಅದು ಪರ್ಪಸ್, ಅದು to get on to a spiritual journey. ನಿಮ್ಮನ್ನು ಸ್ಪಿರಿಚುವಲ್ ಜರ್ನಿಗೆ ಕರ್ಕೊಂಬರೋದು ಈ ಒಂದು ರಿಲೇಷನ್ಶಿಪ್ಪಿನ ಪರ್ಪಸ್ ಆಗಿತ್ತು. ನಿಮಗೆ ಅದು ಸೆನ್ಸ್ ಆಗುತ್ತೆ. ಎಮೋಷ್ನಲಿ ನಿಮಗೆ ಯಾವುದು ರೆಸಿಪ್ರೊಕೇಟ್ ಆಗಲ್ಲ, ಅದು ನಿಮಗೆ ಈಸಿಯಾಗಿ ಸೆನ್ಸ್ ಆಗುತ್ತೆ, because you are in a spiritual journey ಅಲ್ವಾ. ಸೊ ಫಸ್ಟು ನೀವು ಈ ರಿಲೇಷನ್ಶಿಪ್ಪಿನ ಬರೋಕ್ಕೂ ಮುಂಚೆ ನೀವು ಒಂದು ಪೂಜೆ ಮಾಡಿದವರಲ್ಲ ಅಥವಾ ದೇವ್ರನ್ನ ನಂಬಿದವರು ಅಲ್ಲ for most of you. But ಈ ಒಂದು ರಿಲೇಷನ್ಶಿಪ್ ಬಂದಮೇಲೆ ಕಂಪ್ಲೀಟಾಗಿ ಸರೆಂಡರ್ ಮಾಡಿಬಿಟ್ಟಿದ್ದೀರಾ ನಿಮ್ಮನ್ನು ನೀವು. ಇಲ್ಲಿ ನೀವು ಪ್ರತಿಯೊಂದನ್ನು ನಿಮಗೆ ಯಾವ್ದು ಅಲೈನ್ ಆಗುತ್ತೆ ಅಥವಾ ನಿಮ್ಮ ಒಂದು ಸೋಲ್, ನಿಮ್ಮ ಒಂದು ಆತ್ಮಕ್ಕೆ ಏನು ಅಲೈನ್ ಆಗುತ್ತೆ ಅದ್ರ ಜೊತೆ ನಡ್ಕೊಂಡು ಹೋಗ್ತೀರಾ. ನಿಮ್ಮ ಆತ್ಮಕ್ಕೆ ಏನು ಬೇಕೋ ಅದ್ರ ಪ್ರಕಾರ ನಡ್ಕೊಂಡು ಹೋಗ್ತೀರಾ. ನಿಮ್ಮ ಆತ್ಮಕ್ಕೆ ತೃಪ್ತಿ ಸಿಗಲ್ವ ಯಾವುದೇ ಕಾರಣಕ್ಕೂ ಆ ಕೆಲಸನ ಅಥವಾ ಆ ವಿಚಾರನ ನೀವು ಮಾಡೋದಕ್ಕೆ ಹೋಗಲ್ಲ. ಸೊ that is here. ನಿಮ್ಮ ಆತ್ಮಕ್ಕೆ ಯಾವ ತೃಪ್ತಿ ಕೊಡುತ್ತೆ ಅದು ಮಾತ್ರ ಮಾಡ್ತೀರಾ. That's the purpose of this connection. So ಇಲ್ಲಿ ಕಾರ್ಮಿಕ್ ಟೈಸ್ ಇದೆಯಾ? ಎಸ್, karmic connection ಇದೆ ಇಲ್ಲಿ. It's tied to ಮತ್ಲಬ್ ಎಮೋಷ್ನಲ್, ನಿಮ್ಮ ಎಮೋಷ್ನಲ್ ಗ್ರೋತ್ಗೆ ಮತ್ತು ಒಂದು ನಿಮ್ಮ ಒಂದು ಇನ್ನೋಸೆನ್ಸ್ಗೆ ಕಟ್ ಹಾಕಿದೆ. ನಿಮ್ಮ ಒಂದು ಪಾಸ್ಟ್ ಲೈಫ್ ಏನಿದೆ ಅಥವಾ ಲೈಕ್ ಈ ಒಂದು ರಿಲೇಷನ್ಶಿಪ್ಪಲ್ಲಿ ನನಗೆ ಯಾವ ಥರ ಕಾಣಿಸ್ತಿದೆ ನಿಮ್ಮ ಇಬ್ಬರು ಕಾರ್ಮಿಕ್ ಸಿಚುಯೇಷನ್ ಅಂತಂದರೆ, ಪಾಸ್ಟ್ ಲೈಫಲ್ಲಿ ಇಬ್ಬರು ಒಬ್ರಿಗೊಬ್ರು ನಿಮ್ಮ ಲವ್ನ ಎಕ್ಸ್ಪ್ರೆಸ್ ಮಾಡ್ಕೊಂಡಿಲ್ಲ, ಅಥವಾ ನಿಮ್ಮ ಪರ್ಸನ್ ನಿಮಗೆ ಲವ್ ಎಕ್ಸ್ಪ್ರೆಸ್ ಮಾಡಿಲ್ಲ, ನೀವು ಅವ್ರಿಗೆ ಲವ್ ಎಕ್ಸ್ಪ್ರೆಸ್ ಮಾಡಿಲ್ಲ. ಇನ್ your past life, ನಿಮ್ಮ ಹಿಂದಿನ ಜನ್ಮದಲ್ಲಿ ಇದು ಆಗಿರಲಿಲ್ಲ ಅಂತಂದರೆ ಯಾರು ಹೇಳ್ಕೊಂಡಿರಲಿಲ್ಲ, ಅದು ಹಾಗೆ ಉಳ್ಕೊಂಡಿತ್ತು. ಇಬ್ರಿಗೂ ಫೀಲಿಂಗ್ಸ್ ಇದ್ದರೂ ಕೂಡ ನೀವಿಬ್ಬರು ಎಕ್ಸ್ಪ್ರೆಸ್ ಮಾಡ್ಕೊಂಡಿರಲಿಲ್ಲ. ಸೊ ಹಾಗಾಗಿ ಈ ಒಂದು ರಿಲೇಷನ್ಶಿಪ್ಪಲ್ಲಿ, ಈ ಒಂದು ಸಿಚುಯೇಷನ್ನಲ್ಲಿ ನೀವು ಓಪನ್ ಆಗಿ ಹೇಳ್ಬೇಕು, ನಿಮ್ಮಿಬ್ಬರ ಜೊತೆ ಅಷ್ಟು ಬಾಂಡಿಂಗ್ ಕ್ರಿಯೇಟ್ ಆಗಬೇಕು ಅನ್ನೋದು ಈ ರಿಲೇಷನ್ಶಿಪ್ನ ಥಿಂಗ್. ಸೊ ಇದು ಎಮೋಷ್ನಲಿ ತುಂಬ ಓಪನ್ ಆಗಿರ ಅಂತಂದರೆ ನಿಮ್ಮ ಮನಸ್ಸಿಗೆ ಏನು ಫೀಲಿಂಗ್ ಬರುತ್ತೆ ನಿಮ್ಮ ಪರ್ಸನ್ ಹತ್ರ ಇವಾಗ ಹೇಳ್ಕೊತೀರಾ, because past ಲೈಫಲ್ಲಿ ಅದಿಲ್ಲ. Yes, there is a karmic situation here, there is a past life here.
ಓಕೆನಾ? ಸೊ ನೀವು ಹೇಗೆ ಕೊಡಬೇಕು, ನೀವು ಹೇಗೆ ರಿಸೀವ್ ಮಾಡಬೇಕು ಅನ್ನೋದು ನಿಮ್ಗೆ ಇವಾಗ ಅರ್ಥ ಆಗಿದೆ. Because ನಿಮ್ಮ ಪಾಸ್ಟ್ ಲೈಫಲ್ಲಿ ನಿಮ್ಮ ಆತ್ಮಕ್ಕೆ ಗೊತ್ತಿದೆ ಅಲ್ಲ, ನೀವು ಇವಾಗ ಹುಟ್ಟಿರ್ಬೋದು, ಬಟ್ ನಿಮ್ಮ ಆತ್ಮ ಹಿಂದಿನ ಜನ್ಮದಿಂದನೂ ಇದೆ ಅಲ್ವಾ? ಸೊ ಹಂಗಾಗಿ ನಿಮ್ಮ ಆತ್ಮಕ್ಕೆ ಗೊತ್ತು, ಓಕೆ ಈ ಲೈಫಲ್ಲೂ ನಾನು ಹೇಳ್ಕೊಳ್ಳಿಲ್ಲ, ಈ ಲೈಫ್ ಟೈಮಲ್ಲೂ ನಾನು ಹೇಳ್ಕೊಳ್ಳಿಲ್ಲ ಅಂತಂದರೆ ಮುಗೀತು ಗುರು ಅನ್ನೋ ಥರ. ಸೊ ಹಾಗಾಗಿ ನಿಮಗೆ ನಿಮ್ಮ ಸೋಲಿಗೆ ಅದು ಗೊತ್ತು, ಹೇಗೆ ನಿಮ್ಮ ಫೀಲಿಂಗ್ಸ್ನ ಎಕ್ಸ್ಪ್ರೆಸ್ ಮಾಡಬೇಕು ಆ್ಯಂಡ್ ಹೇಗೆ ಅದೊಂದು ಎಫೆಕ್ಷನ್ನ ನೀವು ರಿಸೀವ್ ಮಾಡಬೇಕು ಅಂತ ಕಂಪ್ಲೀಟಾಗಿ ನಿಮ್ಮ ಸೋಲ್ಗೆ ಗೊತ್ತಿದೆ. There is a joyful situation. ಇಲ್ಲಿ ಸೋಲ್ ಇಬ್ರದ್ದು ಕನೆಕ್ಟ್ ಆಗಿದೆ ಅಂತಂದರೆ ನೀವು ಇಬ್ಬರು ಎಫರ್ಟ್ ಹಾಕಿ ಈ ಒಂದು ಸೋಲ್ ಕನೆಕ್ಷನ್ ಮಾಡಬೇಕು ಅಂತಿಲ್ಲ, ಆಲ್ರೆಡಿ ಸೋಲ್ ನಿಮ್ಮಿಬ್ಬರು ಸೋಲ್ ಕನೆಕ್ಟ್ ಆಗಿದೆ. There is a vibe here, ಓಕೆನಾ? ಇಲ್ಲಿ ನಿಮ್ಮ ಒಂದು ಸೋಲ್ ಫ್ಯಾಮಿಲಿ ಏನಿದೆ ಅಥವಾ ಒಂದು ರೊಮ್ಯಾಂಟಿಕ್ ಸೋಲ್ಮೇಟ್ಸ್ ನೀವಿಬ್ಬರು ಏನಿದ್ರೆ ಕಂಪ್ಲೀಟಾಗಿ ಅಲೈನ್ ಆಗಿದ್ದಾರೆ ಒಬ್ರಿಗೊಬ್ರು. ನಿಮ್ಮ ಸೋಲ್ಸ್ ಇಬ್ಬರದ್ದು ಅಲೈನ್ ಆಗಿದೆ. ಇಲ್ಲಿ ಒಂದು ಗಟ್ಟಿ ಬ್ರಾ ಬಾಂಡ್ ಇದೆ, ಒಂದು ಎಮೋಷ್ನಲ್ ಸಪೋರ್ಟ್ ಇದೆ, ನಿಮ್ಮಿಬ್ಬರ ಮಧ್ಯೆ ಫ್ರೆಂಡ್ಶಿಪ್ ಇದೆ, ನೀವಿಬ್ಬರು ಸೆಲೆಬ್ರೇಟ್ ಮಾಡ್ತೀರಾ ಪ್ರತಿಯೊಂದನ್ನು. ಸ್ಪೆಷಲಿ ಈ ಒಂದು ರಿಲೇಷನ್ಶಿಪ್ ಏನಿದೆ ಒಂದು ಫ್ರೆಂಡ್ಶಿಪ್ ಥರನೇ ಸ್ಟಾರ್ಟ್ ಆಗಿದೆ. ಫಾರ್ ಮೋಸ್ಟ್ ಆಫ್ you ಒಂದು ಫ್ರೆಂಡ್ಶಿಪ್ಪಿಂದ ಸ್ಟಾರ್ಟ್ ಆಗಿ ಆಮೇಲೆ ಇದು ಲಾಂಗ್ ಟರ್ಮಲ್ಲಿ ಕಂಟಿನ್ಯೂ ಆಗಿರೋದು. ಸೊ ಇಲ್ಲಿ ಒಂದು ನಿಮ್ಮ ಫ್ರೆಂಡ್ಸಿನ ಕಮ್ಯುನಿಟಿ ಜೊತೆನೋ ಅಥವಾ ಯಾವುದೊಂದೊಂದು ಸೋಷಿಯಲ್ ಸಿಕ್ಕಿನೋ ಏನೋ ಒಂದು there is something related to friendship ಇದೆ, ನಿಮ್ಮ ಫ್ರೆಂಡ್ಸಿಂದ ಸಿಕ್ಕಿನೋ ಏನೋ ಇಲ್ಲೊಂದು ಆಗಿದೆ. ಬಟ್ ನಿಮ್ಮಿಬ್ಬರು ಕನೆಕ್ಷನ್ ಸ್ಟಾರ್ಟ್ ಆಗಿರೋದು ಒಂದು ಫ್ರೆಂಡ್ ಅನ್ನೋ ವರ್ಡಿಂದ ಅಥವಾ ಫ್ರೆಂಡ್ಶಿಪ್ ಅನ್ನೋ ಒಂದು ಥಿಂಗಿಂದ, ಓಕೆನಾ? So guys, this is a soulmate connection. ನೀವು ಇದು ಚೇಂಜಸ್ ಮಾಡಬೇಕು ಅಂತಿಲ್ಲ, ಏನಿಲ್ಲ, but this is a soulmate connection. ಇಲ್ಲಿ ನಿಮ್ಮ ಇಬ್ಬರ ಮಧ್ಯೆ ಥಿಂಗ್ಸ್ ತುಂಬ ಕ್ವಿಕ್ಕಾಗಿ ಡೆವಲಪ್ ಆಯಿತು ಅಂತಂದರೆ ಇದು ಟೈಮ್ ತಗೊಳ್ಳಿಲ್ಲ. ನೀವಿಬ್ಬರೂ ಕೂಡ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋದಕ್ಕಾಗಲಿ ಅಥವಾ ಒಬ್ರನ್ನೊಬ್ರು ಪ್ರಪೋಸ್ ಮಾಡ್ಕೊಳ್ಳೋದಕ್ಕಾಗಲಿ ತುಂಬ ಟೈಮ್ ತಗೊಳ್ಳಿಲ್ಲ, ತುಂಬ ಕ್ವಿಕ್ಕಾಗಿ ಡೆವಲಪ್ ಆಯಿತು, ಓಕೆನಾ? So there is a lot of passion, ಒಂದು ಕಮ್ಯುನಿಕೇಷನ್ ತುಂಬಾ ಚೆನ್ನಾಗಾಗಿದೆ. ಇಲ್ಲಿ ಆದಷ್ಟು ನೀವು ಗ್ರೌಂಡೆಡ್ ಆಗಿರಬೇಕು, ಒಂಥರ ತೀರಾ ಎಕ್ಸೈಟೆಡ್ ಅನ್ನೋಕ್ಕಿಂತ ಸ್ವಲ್ಪ ಗ್ರೌಂಡೆಡ್ ಆಗಿರಬೇಕು. ತುಂಬ ಫಾಸ್ಟ್ ಮೂವಿಂಗ್ ಎನರ್ಜಿ ಇದೆ ನಿಮ್ಮಿಬ್ಬರ ಮಧ್ಯೆ, ಕ್ವಿಕ್ಕಾಗಿ ಚೇಂಜ್ ಆಗುತ್ತೆ, ಪ್ರತಿಯೊಂದನ್ನು ಕ್ವಿಕ್ ಕ್ವಿಕ್ಕಾಗಿ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಆದಷ್ಟು ಸ್ವಲ್ಪ ಕಾಮ್ ಆ್ಯಂಡ್ ಪೇಷಂಟ್ ಆಗಿರಬೇಕು. ಇದು ಲಾಂಗ್ ಟರ್ಮ್ ಅಲ್ಲ ಅಂತ ಹೇಳ್ತಿಲ್ಲ, ಖಂಡಿತವಾಗ್ಲೂ ಇದು ಒಂದು ಲಾಂಗ್ ಟರ್ಮ್ ರಿಲೇಷನ್ಶಿಪ್. ಇಲ್ಲಿ ನೀವು ಏನೇ ಎಫರ್ಟ್ ಹಾಕೋದು ಬೇಡ, there is no need to put any efforts here. ಅಥವಾ ಏನೋ ಒಂದು ನಿಮಗೆ ಏನೋ ನಾನು ಅದು ಮಾಡ್ಬೇಕು ಇದು ಮಾಡಬೇಕು ಅನ್ನೋ ಥರ ಏನೂ ಇಲ್ಲ, ನಿಮಗೆ ಒಂದು ಡೈರೆಕ್ಷನ್ ಬೇಕು. ಬಟ್ ಇದು ಲಾಂಗ್ ಟರ್ಮ್ ಕನೆಕ್ಷನ್ ಖಂಡಿತವಾಗ್ಲೂ ಇದು ಆಲ್ರೆಡಿ ತುಂಬ ಬ್ಯೂಟಿಫುಲ್ ಆಗಿ ಕ್ರಿಯೇಟ್ ಆಗಿದೆ ಇದೊಂದು ರಿಲೇಷನ್ಶಿಪ್. ಬಟ್ ಸ್ವಲ್ಪ ಸ್ಲೋ ಡೌನ್ ಆಗೋದು ನೆಸೆಸರಿ ಇದೆ ಆ್ಯಂಡ್ ಆದಷ್ಟು ಗ್ರೌಂಡೆಡ್ ಆಗಿರಿ ಇಬ್ಬರೂ ಕೂಡ. ಸೊ ಇಲ್ಲಿ ಏನು ಕಲಿಯೋಕ್ಕಿದೆ, ಇಲ್ಲಿ ನಿಮ್ಮ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಕ್ಲಾರಿಟಿ, ಸತ್ಯ, ಹಾನೆಸ್ಟ್ ಕಮ್ಯುನಿಕೇಷನ್ ಇಲ್ಲಿ ನಿಮ್ಮ ಪಾಠ. ಆದಷ್ಟು ನೀವು ಎಷ್ಟು ಕ್ಲಾರಿಟಿಯಿಂದ ಮಾತಾಡ್ತೀರಾ ನಿಮ್ಮ ಪರ್ಸನ್ ಜೊತೆ, ಆ್ಯಂಡ್ ನಿಮ್ಮ ಪರ್ಸನ್ ನಿಮ್ಮ ಜೊತೆ ಎಷ್ಟು ಕ್ಲಾರಿಟಿಯಿಂದ ಮಾತಾಡ್ತಾರೆ, ನೀವಿಬ್ಬರು ಮಧ್ಯೆ ಎಷ್ಟು ಸತ್ಯಗಳನ್ನ ನೀವಿಬ್ಬರು ಶೇರ್ ಮಾಡ್ತೀರಾ, ನೀವೆಷ್ಟು ಹಾನೆಸ್ಟಾಗಿ ಕಮ್ಯುನಿಕೇಟ್ ಮಾಡ್ತೀರಾ, ಇದೊಂದು ಪಾಠ ಇದೆ ನಿಮಗೆ. ಈ ಒಂದು ಪರ್ಸನಿಂದ ಯಾವ ರೀತಿ ಆಗಿದೆ ಅಂತಂದರೆ ಬೇರೆಯವ್ರ ಜೊತೆನೂ ಎಷ್ಟು ಕ್ಲಾರಿಟಿಲಿ ಮಾತಾಡಬೇಕು ಅನ್ನೋದು ಗೊತ್ತಾಗ್ತಿದೆ ಆ್ಯಂಡ್ ಬರೀ ಸತ್ಯನೇ ಮಾತಾಡಬೇಕು ಅನ್ನೋದು ಕಲ್ತಿದ್ದೀರಾ ಈ ಒಂದು ರಿಲೇಷನ್ಶಿಪ್ಪಿಂದ, ಈವನ್ ನಿಮ್ಮ ಪರ್ಸನ್ ಕೂಡ.
ಯಾವುದೇ ಒಂದು ಆ್ಯಂಡ್ ಆಲ್ಸೋ ಬೇರೆಯವ್ರು ಮಾತಾಡ್ಬೇಕಾದ್ರೂ ಅವ್ರು ಸತ್ಯ ಹೇಳ್ತಿದ್ದಾರೋ ಸುಳ್ಳು ಹೇಳ್ತಿದ್ದಾರೋ, ನಾನು ನಂಬೇಕಾ ಬಿಡಬೇಕಾ ಅನ್ನೋದಕ್ಕಿಂತ ಒಂದು ಎಮೋಷ್ನಲ್ ಕ್ಲಾರಿಟಿ ಕಾಣಿಸ್ತಾ ಇದೆ. ಆ್ಯಂಡ್ ಈ ಒಂದು ಭ್ರಮೆಯಿಂದ ಆಚೆ ಇದ್ದೀರಾ. ಸ್ಪೆಷಲಿ ಈ ಒಂದು ರಿಲೇಷನ್ಶಿಪ್ ಇಂದ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂಥ ಭ್ರಮೆ ಇಲ್ಲ, ರಿಯಾಲಿಟಿಲಿ ಬದುಕ್ತಾ ಇದ್ದೀರಾ. ಸೊ ಎಮೋಷನಲ್ ಕನ್ಫ್ಯೂಷನ್ ಇಲ್ಲ ಇಲ್ಲಿ. ನಿಮ್ಮ ಒಂದು ನಿಮ್ಮ ಒಳಗಡೆ ಅದೊಂದು ಸತ್ಯಾಂಶ ಇದೆ. ಸೊ ಈ ಒಂದು ಓವರ್ ಆಲ್ ಆಗಿ ಹೇಳಬೇಕು ಅಂತಾರೆ, ಈ ಒಂದು ಕನೆಕ್ಷನ್ ಇದೆ ತುಂಬ ಸಿಗ್ನಿಫಿಕೆಂಟ್ ಆಗಿದೆ, that this is a soulmate connection ಅಂತ. ಆ್ಯಂಡ್ ಆಲ್ಸೋ ಸ್ಪಿರಿಚುವಲ್ ಅಂಡರ್ಟೋನ್ಸ್ ಕೂಡ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಕಾಣಿಸ್ತಾ ಇದೆ. ತುಂಬ ಒಂದು ಬ್ಯೂಟಿಫುಲ್ ರಿಲೇಷನ್ಶಿಪ್ ನನಗಿಲ್ಲಿ ಕಾಣಿಸ್ತಾ ಇದೆ. ಸೊ ತುಂಬ ಲವ್ ಇದೆ, ತುಂಬ ಜಾಯ್ ಇದೆ, ಬಟ್ ಸ್ವಲ್ಪ ಟ್ರಾನ್ಸ್ಫಾರ್ಮೇಷನ್ ಕೂಡ ಇಲ್ಲಿ ಬಾಕಿ ಇದೆ. ಆ್ಯಂಡ್ ಏನೇನೆಲ್ಲ ಭ್ರಮೆಗಳಿದೆ ಅದರಿಂದ ದೂರ ಬರ್ತಾ ಇದ್ದೀರಾ. ನಿಮ್ಮ ಒಂದು ಕಾರ್ಮಿಕ್ ಬಾಂಡಿಂದ ಸ್ವಲ್ಪ ಎಮೋಷ್ನಲಿ ಮೆಚೂರ್ ಆಗ್ತಾ ಇದ್ದೀರಾ. ಓಪನ್ ಆಗಿ ನಿಮ್ಮ ಎಮೋಷನ್ಸ್, ನಿಮ್ಮ ಫೀಲಿಂಗ್ಸ್ನ ಹೇಳ್ಕೊಳ್ತಾ ಇದ್ದೀರಾ. It's a long term relationship. ಸ್ವಲ್ಪ ಫಾಸ್ಟ್ ಮೂವಿಂಗ್ ಎನರ್ಜಿ ಇದೆ, ಬಟ್ ಸ್ಟಿಲ್ ಸ್ವಲ್ಪ ಸ್ಲೋ ಡೌನ್ ಆಗೋದು ಒಳ್ಳೇದು ಆ್ಯಂಡ್ ಲೈಕ್ ಗ್ರೌಂಡೆಡ್ ಆಗಿರೋದು ಒಳ್ಳೇದು. ಸೊ ತುಂಬ ಕ್ಲಾರಿಟಿ ಇದೆ ನಿಮಗೆ, ನಿಮ್ಮ ಪರ್ಸನ್ ಬಗ್ಗೆ ಆಗಲಿ ಅಥವಾ ನಿಮ್ಮ ಬಗ್ಗೆ ಆಗಲಿ ನಿಮಗೆ ತುಂಬಾ ಕ್ಲಾರಿಟಿ ಇದೆ. ಸೊ I hope ನಿಮ್ಮ ರೀಡಿಂಗ್ ಆ್ಯಕ್ಚುಲಿ ತುಂಬಾ ಬೇಗ ಮುಗೀತು, ರೈಟ್? ಸೊ ಇದೊಂದು ಗ್ರೂಪ್ ಟು ರೀಡಿಂಗ್ ತುಂಬ ಬೇಗ ಮುಗೀತು, because ಇದು ಆಲ್ರೆಡಿ ಏನೋ ಮ್ಯಾರಿಡ್ ಪೀಪಲ್ ಇರೋದ್ರಿಂದ ಅಥವಾ ನಿಮಗೆ ಒಂದು ಆಲ್ರೆಡಿ ಒಂದು ಬಾಂಡ್ ಕ್ರಿಯೇಟ್ ಆಗಿರೋದ್ರಿಂದ ಇಲ್ಲಿ ಏನೂ ಜಾಸ್ತಿ ಇರಲಿಲ್ಲ ಹೇಳೋಕ್ಕೆ. ಸೊ ಇರೋದನ್ನ ಹೇಳಿದ್ದೀನಿ. I guess ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಗಿದೆ. ಇಷ್ಟ ಆಗಿದ್ದರೆ I am in my soulmate connection ಅಂತಾರೆ, ನಾನು ನನ್ನ soulmate ಜೊತೆ ಇದ್ದೀನಿ ಅಂತಾನೆ ಕಮೆಂಟ್ ಮಾಡಿ. ನಾನು ನನ್ನ ಜೊತೆ ನನ್ನ soulmate ಜೊತೆ ಇದ್ದೀನಿ ಅಂತ ಕಮೆಂಟ್ ಮಾಡಿ ಆ್ಯಂಡ್ ಸಿಕ್ಸ್ ಸಿಕ್ಸ್ ಅಂತ ಕಮೆಂಟ್ ಮಾಡಿ. So yes guys, thank you so much. Love you all. Have a great day. Bye. Thank you so much.